ಸಮಗ್ರ ಕೃಷಿ ಮಾಹಿತಿ ಇಲಾಖೆ ಅನ್ನಪೂರ್ಣ ಅಗ್ರಿಸ್ಪೇಸ್ಗೆ ಸ್ವಾಗತ ಸುಸ್ವಾಗತ. ಈ ವಿಭಾಗದಲ್ಲಿ ನಾವು ಪೋಷಕಾಂಶಗಳಲ್ಲಿ ಮೊದಲಿಗರು ಯಾವ ಸಸ್ಯ ಹಂತದಲ್ಲಿ ಅದನ್ನು ಹೇಗೆ ಬಳಸಿಕೊಳ್ಳಬೇಕು ಎಂಬ ಮಾಹಿತಿ ಸಿಗಲಿದೆ. ಅರ್ಥಾತ್ ನಿಮ್ಮ ಜಮೀನಿಗೆ ಈ ಅತ್ಯಂತ ಆದ್ಯತೆಯ ಮೊದಲ ಪೋಷಕಾಂಶಗಳನ್ನು ಹೇಗೆ ಒದಗಿಸಬೇಕು. ನಿಮ್ಮ ಅತ್ಯಂತ ಹೆಚ್ಚಿನ ನಾನು ಹೇಳುತ್ತೇನೆ, ಏಕೆಂದರೆ ಕಳೆದ 30 ವರ್ಷಗಳಿಂದ ನಿಮ್ಮ ಸಂಪೂರ್ಣ ಹೂಡಿಕೆಯು ಪೋಷಕಾಂಶಗಳಲ್ಲಿದೆ. ಅಗತ್ಯಕ್ಕಿಂತ ಹೆಚ್ಚು ಖರೀದಿಸಿ ನೆಲಕ್ಕೆ ಹಾಕುತ್ತಿದ್ದಾರೆ. ಅದು ಕೂಡ ಒಂದೊಂದು ಗಿಡಕ್ಕೆ ಎಷ್ಟು ಕೊಡಬೇಕು ಎಂದು ತಿಳಿಯದೆ ಇಷ್ಟಕ್ಕೆ ತಕ್ಕಂತೆ ಅಚ್ಚು ಹಾಕಿ ವಿಷದ ಪರಿಣಾಮ ನಮ್ಮ ನೆಲದಲ್ಲಿ ಹೆಚ್ಚಾಗುತ್ತಿದೆ. ಹೀಗಾಗಿ ಕೃಷಿಯ ಅಸ್ತಿತ್ವವೇ ಅಪಾಯದಲ್ಲಿದೆ. ಇಂದು ಈ ವಿಭಾಗದಲ್ಲಿ ನಾವು ಸಾರಜನಕ, ರಂಜಕ, ಪೊಟ್ಯಾಷಿಯಂ ಮುಂತಾದ ಮೊದಲ ಪೋಷಕಾಂಶಗಳನ್ನು ಚರ್ಚಿಸುತ್ತೇವೆ. ಅವುಗಳನ್ನು ಹೇಗೆ ಬಳಸುವುದು, ಸಸ್ಯದ ಯಾವ ಹಂತದಲ್ಲಿ ಎಷ್ಟು ಕೆಜಿ. ಇಂದಿನಿಂದ ಯಾವುದೇ ರೈತ ಸಹೋದರ ಯೂರಿಯಾ ಅಥವಾ DAP ಅಥವಾ ಚೀಲಗಳಿಂದ ಪೊಟ್ಯಾಷಿಯಂ ಬಳಸುವುದಿಲ್ಲ. ಪ್ರತಿಯೊಬ್ಬ ರೈತರು ಸಸ್ಯದ ಸ್ಥಿತಿಗೆ ಅನುಗುಣವಾಗಿ ರಾಸಾಯನಿಕ ಗೊಬ್ಬರಗಳನ್ನು ಕಿಲೋಗ್ರಾಂನಲ್ಲಿ ಅನ್ವಯಿಸಬೇಕು. ಎಷ್ಟು ಅಗತ್ಯವೋ ಅಷ್ಟೇ, ಅಗತ್ಯಕ್ಕಿಂತ ಹೆಚ್ಚಿಲ್ಲ. ನಾವು ಅದನ್ನು ಸ್ಪಷ್ಟವಾಗಿ ನೋಡಿದರೆ ಇದು ತುಂಬಾ ಆಸಕ್ತಿದಾಯಕ ಮಾಹಿತಿಯಾಗಿದೆ. ಇದು ಜ್ಞಾನ. ನೀವೆಲ್ಲರೂ ಅದನ್ನು ಚೆನ್ನಾಗಿ ನೆನಪಿಸಿಕೊಳ್ಳುತ್ತೀರಿ. ನಾನು ನಿಮಗೆ ಹೀಗೆ ಹೇಳುತ್ತೇನೆ, ಎಲ್ಲರೂ ಎಚ್ಚರಿಕೆಯಿಂದ ಆಲಿಸಿ. ಎಲ್ಲಾ ಜನರಲ್ಲಿ ಈ ವಿವರಣೆಯು ತುಂಬಾ ವರ್ಣರಂಜಿತವಾಗಿರುತ್ತದೆ. ಆದ್ದರಿಂದ ನೀವು ಅದನ್ನು ನೆನಪಿಸಿಕೊಳ್ಳುತ್ತೀರಿ. ಪ್ರಥಮ, ಮುಖ್ಯವಾಗಿ ಸಸ್ಯಗಳ ಹಂತವನ್ನು 3 ಭಾಗಗಳಾಗಿ ವಿಂಗಡಿಸಲಾಗಿದೆ. ಅಂದರೆ ಸಸ್ಯವು ಬಂದಾಗಿನಿಂದ ಕೊಯ್ಲು ಮಾಡುವ ಸಮಯದಲ್ಲಿ ಯಾವ ಅಂಶಗಳನ್ನು ನೀಡಬೇಕು ಎಂಬುದನ್ನು ಕೊನೆಯ ಹಂತದವರೆಗೆ ನಾವು ತಿಳಿಯುತ್ತೇವೆ. ಸಸ್ಯದ ಬೆಳವಣಿಗೆಯ ಹಂತ, ಹೂಬಿಡುವ ಹಂತ, ಕಾಯಿ ಬಿಡುವ ಹಂತ, ಅಭಿವೃದ್ಧಿ ಹಂತಕ್ಕೆ ಸಂಖ್ಯೆ 1 ನೀಡಿ, ಹೂ ಬಿಡುವ ಹಂತಕ್ಕೆ 2 ಸಂಖ್ಯೆಗಳನ್ನು ಮತ್ತು ಹಣ್ಣು ಕಾಣಿಸಿಕೊಳ್ಳುವ ಹಂತಕ್ಕೆ 3 ಸಂಖ್ಯೆಗಳನ್ನು ನೀಡಿ. 1, 2, 3. ಸಸ್ಯದ ಬೆಳವಣಿಗೆಯ ಹಂತ, ಹೂ ಬಿಡುವ ಹಂತ ಮತ್ತು ಹಣ್ಣಿನ ರಚನೆಯ ಹಂತ, ಇವುಗಳನ್ನು 1, 2, 3 ಎಂದು ನಮೂದಿಸಲಾಗಿದೆ. ಈ ಸಾರಜನಕದ ನಂತರ ರಂಜಕ ಮತ್ತು ಪೊಟ್ಯಾಷಿಯಂ ಅವುಗಳಿಗೂ ಸಂಖ್ಯೆ ನೀಡಲಾಗುವುದು. ಸಾರಜನಕಕ್ಕೆ ಸಂಖ್ಯೆಯನ್ನು ನೀಡುತ್ತದೆ, ರಂಜಕಕ್ಕೆ 2 ಸಂಖ್ಯೆಗಳನ್ನು ನೀಡಲಾಗುವುದು ಮತ್ತು ಪೊಟ್ಯಾಷಿಯಂ ಸಂಖ್ಯೆ 3 ನೀಡಲಾಗುವುದು. ಇಲ್ಲಿ ಸಸ್ಯದ ಹಂತಗಳನ್ನು 1, 2, 3 ಎಂದು ನಮೂದಿಸಲಾಗಿದೆ ಮತ್ತು ಮೊದಲ ಪೋಷಕಾಂಶಗಳನ್ನು ಸಹ ಎಣಿಸಲಾಗುತ್ತದೆ. ಸಾರಜನಕಕ್ಕೆ 1 ಸಂಖ್ಯೆ, ರಂಜಕಕ್ಕೆ 2 ಸಂಖ್ಯೆ ಮತ್ತು ಪೊಟ್ಯಾಷಿಯಂಗೆ 3 ಸಂಖ್ಯೆಗಳನ್ನು ನೀಡಲಾಗುವುದು.
ಈ ಸಂಖ್ಯೆಗಳನ್ನು ನೀಡಲಾಗಿದೆ ಏಕೆಂದರೆ ಇದು ಸಸ್ಯದ ಸ್ಥಿತಿಯಾಗಿದೆ ಮತ್ತು ಮೊದಲ ಪೋಷಕಾಂಶವು ನೈಸರ್ಗಿಕವಾಗಿದೆ. ಮೊದಲ ಹಂತ ಯಾವುದು? ಅದು ಅಭಿವೃದ್ಧಿಯ ಹಂತ. ಇಲ್ಲಿ ಮೊದಲ ಸಂಖ್ಯೆ ಸಾರಜನಕ. ಬೆಳವಣಿಗೆಯ ಹಂತವಾದ ಮೊದಲ ಹಂತದಲ್ಲಿ ಪ್ರಥಮ ಸ್ಥಾನದಲ್ಲಿರುವ ಸಾರಜನಕವನ್ನು ಹೆಚ್ಚು ಬಳಸಬೇಕು. ಇದರ ನಂತರ ಎರಡನೇ ಹಂತವಿದೆ, ಹೂಬಿಡುವ ಹಂತ. ಇಲ್ಲಿ ರಂಜಕವು ಎರಡನೇ ಸ್ಥಾನದಲ್ಲಿದೆ. ಹಾಗಾಗಿ ಹೂ ಬಿಡುವ ಹಂತದಲ್ಲಿ ಹೆಚ್ಚು ರಂಜಕವನ್ನು ನೀಡಬೇಕು. ಈಗ ಸಸ್ಯದ ಮೂರನೇ ಹಂತ, ಇದು ಫಲ ನೀಡುವ ಹಂತ. ಇಲ್ಲಿ ಮೂರನೇ ಸ್ಥಾನದಲ್ಲಿದೆ. ಪೊಟ್ಯಾಷಿಯಂ ಫಲ ನೀಡುವ ಹಂತದಲ್ಲಿದೆ. ಪೊಟ್ಯಾಷಿಯಂ ಅನ್ನು ಹೆಚ್ಚು ನೀಡಬೇಕು. ಅದಕ್ಕಾಗಿಯೇ ನಾನು 1, 2, 3 ಸಂಖ್ಯೆಗಳನ್ನು ನೀಡಿದ್ದೇನೆ. ಅದೇ ರೀತಿ ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂ ಅನ್ನು ಬೆಳವಣಿಗೆಯ ಹಂತ, ಹೂ ಬಿಡುವ ಹಂತ ಮತ್ತು ಕಾಯಿ ಬಿಡುವ ಹಂತದಲ್ಲಿ ನೀಡಬೇಕು. 1, 2, 3. ಇದನ್ನು ಚೆನ್ನಾಗಿ ನೆನಪಿಡಿ. ವ್ಯರ್ಥ ಮಾಡದೆ ರಾಸಾಯನಿಕ ಗೊಬ್ಬರಗಳನ್ನು ಹೇಗೆ ಬಳಸಬೇಕೆಂದು ನಮಗೆ ಚೆನ್ನಾಗಿ ತಿಳಿದಿದೆ. ಈ ಸಂಖ್ಯೆಗಳು ಮತ್ತೆ ಪುನರಾವರ್ತಿಸುತ್ತವೆ. ಒಂದು ಸಸ್ಯದ 3 ಹಂತಗಳಿವೆ. ಬೆಳವಣಿಗೆಯ ಹಂತ 1, ಹೂಬಿಡುವ ಹಂತ 2 ಮತ್ತು ಫ್ರೂಟಿಂಗ್ ಹಂತ 3. ಮೊದಲ ಪೋಷಕಾಂಶಗಳು ಸಾರಜನಕ, ಎರಡನೇ ರಂಜಕ ಮತ್ತು ಮೂರನೇದು ಪೊಟ್ಯಾಷಿಯಂ. ಯಾವ ಸಂಖ್ಯೆಯಲ್ಲಿ ಏನಿದೆ ಅದೇ ಸಸ್ಯದ ಹಂತದಲ್ಲಿ ಹೆಚ್ಚು ಬಳಸಬೇಕು. ಇದೊಂದು ಮೋಜಿನ ಗಣಿತ, ಮಾಹಿತಿ ಜ್ಞಾನ. ಇದನ್ನು ಹೇಗೆ ಬಳಸಬೇಕು, ಯಾವ ಬೆಳೆಯಲ್ಲಿ ಹೇಗೆ ಬಳಸಬೇಕು ಎಂಬುದನ್ನು ಈ ಮೂಲಕ ತಿಳಿಯಲಿದೆ. ನಾವು ಬೆಳೆಗಳನ್ನು ಎರಡು ಭಾಗಗಳಾಗಿ ವಿಂಗಡಿಸಿದ್ದೇವೆ. ಅಂದರೆ 3ರಿಂದ 4 ತಿಂಗಳ ಕೊಯ್ಲು, ಅಂದರೆ 90ರಿಂದ 120 ದಿನಗಳ ಕೊಯ್ಲು, ಇದನ್ನು 1 ಎಂದು ಕರೆಯಲಾಗುವುದು. 5ರಿಂದ 6 ತಿಂಗಳ ಬೆಳೆಗಳು, ಅಂದರೆ 150ರಿಂದ 180 ದಿನಗಳ ಅವಧಿಯ ಬೆಳೆಗಳಿಗೆ 2 ಸಂಖ್ಯೆ ನೀಡಲಾಗುತ್ತದೆ. ಉದಾಹರಣೆಗೆ ಉದ್ದಿನಬೇಳೆ, ಬೀನ್ಸ್, ಭತ್ತ ಅಂದರೆ ಅಕ್ಕಿ, ಹತ್ತಿ ಅಂದರೆ ಹತ್ತಿ ಮತ್ತು ಇತರ ವಸ್ತುಗಳು ಇವುಗಳ ಮೊದಲ ಇಲಾಖೆಯಲ್ಲಿ ಬರುತ್ತವೆ. ದೀರ್ಘಕಾಲ ಬಾಳಿಕೆ ಬರುವ ಬೆಳೆಗಳು, ಉದಾಹರಣೆಗೆ ತರಕಾರಿಗಳು ಮತ್ತು ಇತರ ವಸ್ತುಗಳು 5ರಿಂದ 6 ತಿಂಗಳ ಬೆಳೆ ವರ್ಗಕ್ಕೆ ಸೇರುತ್ತವೆ. ಇದರಲ್ಲಿ ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು ಅಂದರೆ 90ರಿಂದ 120 ದಿನಗಳ ಬೆಳೆಯಲ್ಲಿ ಈ ಮೊದಲ ಪೋಷಕಾಂಶಗಳನ್ನು ಯಾವ ಪ್ರಮಾಣದಲ್ಲಿ ನೀಡಬೇಕು, ಹಾಗೆ 5ರಿಂದ 6 ತಿಂಗಳ ಬೆಳೆಗೆ ಅಂದರೆ 150ರಿಂದ 180 ದಿನಗಳ ಬೆಳೆಗೆ ಯಾವ ಪ್ರಮಾಣದಲ್ಲಿ ಬಳಸಬೇಕು ಎಂದು ಇಂದು ನಾನು ನಿಮಗೆ ಹೇಳುತ್ತೇನೆ. ಅವುಗಳನ್ನು ಚೆನ್ನಾಗಿ ನೆನಪಿಸಿಕೊಳ್ಳಿ. ಆದ್ದರಿಂದ 90ರಿಂದ 120 ದಿನಗಳ ಬೆಳೆಗಳಲ್ಲಿ ಮೊದಲ ಹಂತ ಯಾವ ಬೆಳವಣಿಗೆಯ ಹಂತ? ಸಸ್ಯದ ಬೆಳವಣಿಗೆಯ ಹಂತ. ಈ ಸಸ್ಯ ಸ್ಥಿತಿಯಲ್ಲಿ ನಾವು ಸಾರಜನಕವನ್ನು ಪಡೆಯುತ್ತೇವೆ. 50ರಷ್ಟು ನೀಡಬೇಕು. ಸುಗ್ಗಿಯ ಅವಧಿಯಲ್ಲಿ 1 ಚೀಲ ಯೂರಿಯಾವನ್ನು ಖರೀದಿಸಿ ಅದರಿಂದ ಒಂದು ಚೀಲವನ್ನು ಬೆಳವಣಿಗೆಯ ಹಂತದಲ್ಲಿ ನೀಡಬೇಕು. ಇದು 50% ಆಗಿದೆ. ನಾನು ಸಾರಜನಕ, ರಂಜಕ, ಪೊಟ್ಯಾಸಿಯಂ ಎಂದು ಹೇಳಿದಾಗ ಅದು ನಿಮಗೆ ಅರ್ಥ ಮಾಡಿಕೊಳ್ಳಲು ಕಷ್ಟವಾಗಬಹುದು. ಅದಕ್ಕಾಗಿಯೇ ನಾನು ಯೂರಿಯಾ, ಡಿಎಪಿ ಮತ್ತು ಪೊಟ್ಯಾಷ್ ಎಂದು ಹೇಳುತ್ತೇನೆ. ನೀವು ಇದನ್ನು ಚೆನ್ನಾಗಿ ನೆನಪಿಸಿಕೊಳ್ಳುತ್ತೀರಿ. ಸಾರಜನಕವನ್ನು ಸೇರಿಸಲಾಗುತ್ತದೆ, ಅಂದರೆ ಯೂರಿಯಾ. ರಂಜಕ ಎಂದರೆ ನಾವು ಡಿಎಪಿ ಸೇರಿಸುತ್ತೇವೆ ಮತ್ತು ಪೊಟ್ಯಾಸಿಯಂಗಾಗಿ ನಾವು ಪೊಟ್ಯಾಷ್ ಚೀಲಗಳನ್ನು ತರುತ್ತೇವೆ. ನೀವು ಇದೀಗ ಏನಾದರೂ ಪೌಷ್ಟಿಕಾಂಶ ಚೀಲಗಳಲ್ಲಿ ಹಾಕಬೇಡಿ. ಮೊದಲ ಹಂತದಲ್ಲಿ 25 ಕೆಜಿ ಯೂರಿಯಾ ಮಾತ್ರ ಬಳಸಬೇಕು, ಡಿಎಪಿ 20 ಕೆಜಿ ಬಳಸಬೇಕು ಮತ್ತು ಪೊಟ್ಯಾಷ್ ಅನ್ನು 15 ಕೆಜಿ ಬಳಸಬೇಕಾಗುತ್ತದೆ. ಈ ಎಲ್ಲ ಪೋಷಕಾಂಶಗಳನ್ನು ಕೆಜಿ ನೋಡಿ. ಮೊದಲ ಹಂತದಲ್ಲಿ ಮೊದಲ ಪೋಷಕಾಂಶವಾದ ಸಾರಜನಕವನ್ನು ಹೆಚ್ಚು ಬಳಸಲಾಗುತ್ತದೆ. 2 ಮತ್ತು 3 ಸಂಖ್ಯೆಯಲ್ಲಿ ರಂಜಕ ಮತ್ತು ಪೊಟ್ಯಾಸಿಯಂ ಅನ್ನು ಕಡಿಮೆ ಬಳಸಲಾಗುತ್ತಿದೆ. ಗಿಡದ ಪ್ರತಿಯೊಂದು ಹಂತದಲ್ಲೂ, ಅಂದರೆ ಇಂದು ಗಿಡ ಇರುವ ಹಂತದಲ್ಲಿಯೇ ಮಾಡುತ್ತೇವೆ. ಆ ಸಂಖ್ಯೆಯು ಹೆಚ್ಚಿನ ಪೋಷಕಾಂಶಗಳನ್ನು ಬಳಸುತ್ತದೆ. ಬೆಳವಣಿಗೆಯ ಹಂತ 1, ಯೂರಿಯಾ ಸಂಖ್ಯೆ 1. ನಂತರ ಈ ಹಂತದಲ್ಲಿ ಹೆಚ್ಚು ಯೂರಿಯಾವನ್ನು ಬಳಸಲಾಗುತ್ತದೆ. ಬೆಳವಣಿಗೆಯ ಹಂತದಲ್ಲಿ 25 ಕೆಜಿ ಯೂರಿಯಾವನ್ನು ಬಳಸಬೇಕು. ಅದರ ನಂತರ ಡಿಎಪಿ 20 ಕೆಜಿ ಬಳಸಬೇಕು. ಅದು ಎರಡನೇ ಸಂಖ್ಯೆಯಲ್ಲಿದೆ. ನಾವು ಅದರಲ್ಲಿ ಕಡಿಮೆ ನೀಡುತ್ತೇವೆ. ಮತ್ತು ಮೂರನೆಯದು ಪೊಟ್ಯಾಷ್, ಅದು 15 ಕೆಜಿ, ಇದು ಕಡಿಮೆ. ಹಾಗಾಗಿ ಈ ಬೆಳವಣಿಗೆಯ ಹಂತದಲ್ಲಿ ಯೂರಿಯಾ 20 ಕೆಜಿ, ಡಿಎಪಿ 20 ಕೆಜಿ, ಪೊಟ್ಯಾಷ್ 15 ಕೆಜಿ ಬಳಸಬೇಕು. ಬೆಳವಣಿಗೆಯ ಹಂತವು ಪೂರ್ಣಗೊಂಡಿದೆ. ಕೊಯ್ಲು ಮಾಡಿದ 90ರಿಂದ 120 ದಿನಗಳಲ್ಲಿ ಕೊಯ್ಲು ಮಾಡಲಾಗುತ್ತದೆ. 15 ದಿನಗಳ ನಂತರ ಸಸ್ಯವು ಹೊರಹೊಮ್ಮಿದ ನಂತರ ಬಳಸಬೇಕು. ಅದೇ ರೀತಿ 5-6 ತಿಂಗಳ ಬೆಳೆ ಇದೆ. ಈಗ ನಮೂದಿಸಿರುವ ಪ್ರಮಾಣದಲ್ಲಿ, ಅಂದರೆ ಯೂರಿಯಾ 25 ಕೆಜಿ, ಡಿಎಪಿ 20 ಕೆಜಿ ಮತ್ತು ಪೊಟ್ಯಾಷ್ 15 ಕೆಜಿ, ಅದರ ನಂತರ 15 ದಿನಗಳು ಅಥವಾ 20 ದಿನಗಳ ಅವಧಿಯಲ್ಲಿ ಅದೇ ಪ್ರಮಾಣವನ್ನು ಮತ್ತೆ ಪುನರಾವರ್ತಿಸಬೇಕು. ಅಂದರೆ ಸಸ್ಯದ ಬೆಳವಣಿಗೆಯ ಹಂತವು ದೀರ್ಘಕಾಲದವರೆಗೆ ಇರುತ್ತದೆ. ಬೆಳೆ 5ರಿಂದ 6 ತಿಂಗಳ ಅವಧಿಯದ್ದಾಗಿದ್ದರೆ ಅಥವಾ 90ರಿಂದ 120 ದಿನಗಳ ಅವಧಿಯ ಬೆಳೆ ಇದ್ದರೆ ಅದನ್ನು ಒಮ್ಮೆ ಮಾತ್ರ ಬಳಸಬೇಕು. ಕಿಲೋಗ್ರಾಂಗಳಲ್ಲಿ ಮಾತ್ರ ಬಳಸಬೇಕು. 5ರಿಂದ 6 ತಿಂಗಳ ಬೆಳೆ ಇದ್ದರೆ 15ರಿಂದ 20 ದಿನಗಳ ಅವಧಿಯನ್ನು ತೆಗೆದುಕೊಂಡು ಮತ್ತೆ ಅದೇ ಕಿಲೋಗ್ರಾಂನಲ್ಲಿ, ಅದೇ ಪ್ರಮಾಣದಲ್ಲಿ, ಅದೇ ಪರಮಾಣುವಿನಲ್ಲಿ ನಾವು ಯೂರಿಯಾ, ಡಿಎಪಿ ಮತ್ತು ಪೊಟ್ಯಾಷ್ ಅನ್ನು ಬಳಸಬೇಕು. ಅರ್ಥಾತ್ 25 ಕೆಜಿ ಯೂರಿಯಾ, 20 ಕೆಜಿ ಡಿಎಪಿ ಮತ್ತು 15 ಕೆಜಿ ಪೊಟ್ಯಾಷ್ 90ರಿಂದ 120 ದಿನಗಳ ಬೆಳೆಯಲ್ಲಿ ಒಮ್ಮೆ ಮತ್ತು 150ರಿಂದ 180 ದಿನಗಳ ಬೆಳೆಯಲ್ಲಿ 15 ದಿನಗಳ ಅವಧಿಯನ್ನು ನೀಡಿದ ನಂತರ ಎರಡನೇ ಬಾರಿಗೆ ಬಳಸಬೇಕು. ಇದು ಬೆಳವಣಿಗೆಯ ಹಂತದಲ್ಲಿ ಯೂರಿಯಾ, ಡಿಎಪಿ ಮತ್ತು ಪೊಟ್ಯಾಷ್ ಅನ್ನು ಬಳಸುವ ವಿಧಾನವಾಗಿದೆ. ಇದರ ನಂತರ ಸಸ್ಯದ ಎರಡನೇ ಹಂತ, ಅದು ಹೂಬಿಡುವ ಹಂತವಾಗಿದೆ. ಇದರಲ್ಲಿ ಸಾಮಾನ್ಯವಾಗಿ ಬಳಸುವ ಪೋಷಕಾಂಶ ಸಂಖ್ಯೆಯಲ್ಲಿ ಎರಡನೆಯದು ರಂಜಕ, ಅಂದರೆ DAP. ಹೂ ಬಿಡುವ ಈ ಹಂತದಲ್ಲಿ ರಂಜಕವನ್ನು ಹೆಚ್ಚು ಬಳಸಬೇಕಾಗುತ್ತದೆ. ಯೂರಿಯಾ ಮತ್ತು ಪೊಟ್ಯಾಷನ್ನು ಕಡಿಮೆ ಬಳಸಬೇಕಾಗುತ್ತದೆ. ಈ ಹೂ ಬಿಡುವ ಹಂತದಲ್ಲಿ ಯೂರಿಯಾ, DAP, ಪೊಟ್ಯಾಷನ್ನು ಹೇಗೆ ಬಳಸಬೇಕು ಇದನ್ನು ಈಗ ನಿಮಗೆ ಹೇಳುತ್ತೇನೆ. ನೆನಪಿಡಿ, ಹೂ ಬಿಡಲು ಶುರುವಾದ ತಕ್ಷಣ urea 15 KG, DAP 25 KG, potash 10 KG. Urea 15 KG, DAP 25 KG ಮತ್ತು ಪೊಟ್ಯಾಷ್ 10 ಕೆಜಿ ಈ ರೀತಿಯಲ್ಲಿ ಬಳಸಬೇಕು. ಬೆಳೆ ಹೂ ಬಿಡಲು ಪ್ರಾರಂಭಿಸಿದ 90ರಿಂದ 120 ದಿನಗಳ ನಂತರ ಇದನ್ನು ಹೂ ಬಿಡುವ ಹಂತದಲ್ಲಿ ಒಮ್ಮೆ ಬಳಸಬೇಕು. 5ರಿಂದ 6 ತಿಂಗಳ ಬೆಳೆ ಇದ್ದರೆ 15-20 ದಿನಗಳ ಅವಧಿ ನೀಡಿದ ನಂತರ ಮತ್ತೆ ಬಳಸಬೇಕು. ಹಾಗೆಯೇ ನಾನು ಹೇಳಿದಂತೆ ಯೂರಿಯಾ 15 ಕೆಜಿ, DAP 25 KG ಮತ್ತು ಪೊಟ್ಯಾಷ್ 10 ಕೆಜಿ 5ರಿಂದ 6 ತಿಂಗಳ ಬೆಳೆಗೆ 2 ಬಾರಿ ಬಳಸಬೇಕಾಗುತ್ತದೆ. ಇಲ್ಲಿ ಸಸ್ಯದ ಹಂತದ ಸಂಖ್ಯೆ ಮತ್ತು ಮೊದಲ ಪೋಷಕಾಂಶಗಳ ಸಂಖ್ಯೆ ಎರಡನ್ನೂ ಗಮನಿಸಿ. ಸಸ್ಯದ ಎರಡನೇ ಹಂತವು ಹೂಬಿಡುವ ಸಮಯವಾಗಿದೆ. ಇದರಲ್ಲಿ ಹೆಚ್ಚು ರಂಜಕವನ್ನು ಬಳಸಬೇಕು. ಸಾರಜನಕ ಮತ್ತು ಪೊಟ್ಯಾಸಿಯಂ ಆಗಿರುವ ಮೊದಲ ಮತ್ತು ಮೂರನೆಯದನ್ನು ಕಡಿಮೆ ಬಳಸಬೇಕು. ಇದು ಒಂದು ಪವಾಡದಂತಿದೆ. ಅದಕ್ಕಾಗಿಯೇ ನೀವು ಇದನ್ನು ಚೆನ್ನಾಗಿ ನೆನಪಿಸಿಕೊಳ್ಳಬೇಕು. ಈಗ ಮೂರನೇ ಸಂಖ್ಯೆ ಫಲ ನೀಡುವ ಹಂತವಾಗಿದೆ. ಫಲ ನೀಡುವ ಈ ಹಂತಕ್ಕೆ ನಾವು ಮೂರನೇ ಸಂಖ್ಯೆಯನ್ನು ನೀಡಿದ್ದೇವೆ. ಮೂರನೇ ಪೋಷಕಾಂಶವೆಂದರೆ ಪೊಟ್ಯಾಸಿಯಂ. ಅರ್ಥಾತ್ ಈ ಪೊಟ್ಯಾಸಿಯಂ ಅನ್ನು ಸಸ್ಯದ ಮೂರನೇ ಹಂತದಲ್ಲಿ, ಕಾಯಿ ಬಿಡುವ ಹಂತದಲ್ಲಿ ಹೆಚ್ಚು ಬಳಸಬೇಕಾಗುತ್ತದೆ. 1 ಮತ್ತು 2ರಲ್ಲಿ ಸಾರಜನಕ ಮತ್ತು ರಂಜಕವಿದೆ, ಅದನ್ನು ಕಡಿಮೆ ಬಳಸಬೇಕು. ಇದನ್ನು ಸ್ಪಷ್ಟವಾಗಿ ನೆನಪಿಡಿ. ಕಿಲೋಗ್ರಾಂಗಳಲ್ಲಿ ಅವುಗಳನ್ನು ಹೇಗೆ ಬಳಸುವುದು? ಫಲದ ಸ್ಥಿತಿಯಲ್ಲಿ ಅರ್ಥಾತ್ ಹೂವು ಹಣ್ಣಾಗಿ ಮಾರ್ಪಟ್ಟ ನಂತರ ಹಣ್ಣುಗಳನ್ನು ನೀಡುವ ಹಂತವು ಪ್ರಾರಂಭವಾಗುತ್ತದೆ. ಈ ಅವಧಿಯಲ್ಲಿ ಕೊಯ್ಲಿಗೆ 90ರಿಂದ 120 ದಿನಗಳು. ಯೂರಿಯಾ 10 ಕೆಜಿ, DAP 5 kilo ಹಾಗೂ ಪೊಟ್ಯಾಷ್ 25 ಕೆಜಿ ಬಳಸಬೇಕು. ಇದರ ಬಗ್ಗೆ ಸೂಕ್ತ ಕಾಳಜಿ ವಹಿಸೋಣ. ಹಣ್ಣಾಗುವ ಹಂತದಲ್ಲಿ ಕೊಯ್ಲಿಗೆ 90ರಿಂದ 120 ದಿನಗಳು ಯೂರಿಯಾ 10 ಕೆಜಿ, DAP 5 KG ಮತ್ತು ಪೊಟ್ಯಾಸಿಯಂ 20 ಕೆಜಿ ಬಳಸಬೇಕು.
ಏಕೆಂದರೆ ಮೂರನೇ ಸ್ಥಾನದಲ್ಲಿರುವ ಪೊಟ್ಯಾಷಿಯಂ ಅನ್ನು ಹೆಚ್ಚು ಬಳಸಬೇಕಾಗುತ್ತದೆ. 1 ಮತ್ತು 2 ಯೂರಿಯಾ ಮತ್ತು DAP ಕಡಿಮೆ ಬಳಸಬೇಕು. ಹಾಗೆಯೇ 5ರಿಂದ 6 ತಿಂಗಳ ಬೆಳೆಯಲ್ಲಿ, ಅಂದರೆ ದೀರ್ಘಾವಧಿಯ ಬೆಳೆಯಲ್ಲಿ ಮೇಲೆ ತಿಳಿಸಿದ ಅದೇ ಪ್ರಮಾಣವನ್ನು 15ರಿಂದ 20 ದಿನಗಳ ನಂತರ ಪುನರಾವರ್ತಿಸಬೇಕು. ಯೂರಿಯಾ 10 ಕೆಜಿ, DAP 5 KG ಮತ್ತು ಪೊಟ್ಯಾಷಿಯಂ ಅನ್ನು 25 ಕೆಜಿ ಮರುಬಳಕೆ ಮಾಡಬೇಕು. ಈ ರೀತಿಯಾಗಿ ಕಟಾವು 5ರಿಂದ 6 ತಿಂಗಳೊಳಗೆ ಬಳಸಲ್ಪಡುತ್ತದೆ. ಇದು 1 2 3 ಸಂಖ್ಯೆಯ ಮ್ಯಾಜಿಕ್ ಆಗಿದೆ. ಇದನ್ನು 1 2 3 ಚೆನ್ನಾಗಿ ನೆನಪಿಡಿ. ಸಸ್ಯಕ್ಕೆ ಸಂಬಂಧಿಸಿದಂತೆ 1 2 3 ಅಂದರೆ 1 ಬೆಳವಣಿಗೆಯ ಹಂತ, 2 ಹೂ ಬಿಡುವ ಹಂತ, 3 ಕಾಯಿ ಬಿಡುವ ಹಂತ. ಮತ್ತೊಂದೆಡೆ ಮೊದಲ ಪೋಷಕಾಂಶಗಳ ಕ್ರಮವೆಂದರೆ 1 ಸಾರಜನಕ, 2 ರಂಜಕ ಮತ್ತು 3 ಪೊಟ್ಯಾಷಿಯಂ. ಇದು 1 2 3ರ ಪವಾಡ. ಮೊದಲ ಹಂತದಲ್ಲಿ ಸಾರಜನಕವನ್ನು ಅಧಿಕವಾಗಿ ನೀಡಬೇಕಾಗುತ್ತದೆ. ಹೂ ಬಿಡುವ ಹಂತದ ಎರಡನೇ ಹಂತದಲ್ಲಿ ಎರಡನೇ ಕ್ರಮದಲ್ಲಿ ಹೆಚ್ಚು ರಂಜಕವನ್ನು ನೀಡಬೇಕು. ಹಣ್ಣು ಬಿಡುವ ಹಂತವಾದ ಮೂರನೇ ಹಂತದಲ್ಲಿ ಮೂರನೇ ಸ್ಥಾನದಲ್ಲಿ ಹೆಚ್ಚು ಪೊಟ್ಯಾಷಿಯಂ ನೀಡಬೇಕಾಗುತ್ತದೆ. 5 ಕಿಲೋಗಳಷ್ಟು ಪ್ರಮಾಣ ಇಲ್ಲಿ ಮತ್ತು ಅಲ್ಲಿ ಯಾವುದೇ ಹಾನಿಯನ್ನು ಉಂಟು ಮಾಡುವುದಿಲ್ಲ. ಆದರೆ ಕಿಲೋಗ್ರಾಂಗಳನ್ನು ನಿರ್ದಿಷ್ಟಪಡಿಸುವ ಮೂಲಕ ನೀವು ಸರಿಯಾದ ಕಲ್ಪನೆಯನ್ನು ಪಡೆಯುತ್ತೀರಿ. ಅದಕ್ಕೆ ಹೇಳುತ್ತಿದ್ದೇನೆ, ನಾನು ಹೇಳಿದಂತೆ ಮಾಡಿದರೆ ಒಳ್ಳೆಯದು. ನೀವು ಸರಿಯಾದ ಮೊತ್ತವನ್ನು ನೀಡಲು ಸಾಧ್ಯವಾಗದಿದ್ದರೆ ಅಲ್ಲಿ ಸ್ವಲ್ಪ ಸ್ವಲ್ಪ ಹೆಚ್ಚು ಪರಿಣಾಮ ಬೀರುವುದಿಲ್ಲ. ಆದ್ದರಿಂದಲೇ ಇನ್ಮುಂದೆ ಪ್ರತಿಯೊಬ್ಬ ರೈತನು ಈ ಸಾರಜನಕ, ರಂಜಕ, ಪೊಟ್ಯಾಷಿಯಂಗಳನ್ನು ಸಸ್ಯದ ಸ್ಥಿತಿಗೆ ಅನುಗುಣವಾಗಿ ಕಿಲೋಗ್ರಾಂಗಳಷ್ಟು ಪ್ರಮಾಣದಲ್ಲಿ ಬಳಸಬೇಕು ಮತ್ತು ಯಾವ ಸ್ಥಿತಿಯಲ್ಲಿ ಅಗತ್ಯವಿರುವಂತೆ ಅದೇ ರೀತಿ ಬಳಸಬೇಕು. ಅದನ್ನು ಸರಳವಾಗಿ ಅರ್ಥ ಮಾಡಿಕೊಳ್ಳಬೇಕು. ಬೆಳವಣಿಗೆಯ ಹಂತವಾದ ಮೊದಲ ಹಂತದಲ್ಲಿ ಹೆಚ್ಚು ಯೂರಿಯಾವನ್ನು ನೀಡಬೇಕು. ಇತರ ಅಂಶಗಳಿಗೆ ಕಡಿಮೆ ನೀಡುವ ಮೂಲಕ ರಂಜಕ ಮತ್ತು ಪೊಟ್ಯಾಷಿಯಂ ಅನ್ನು ಕಡಿಮೆ ನೀಡಬೇಕು. ಹೂ ಬಿಡುವ ಹಂತವಾದ ಸಸ್ಯದ ಎರಡನೇ ಹಂತದಲ್ಲಿ ಇಲ್ಲಿ ಎರಡನೇ ಕ್ರಮದ ರಂಜಕವನ್ನು ಹೆಚ್ಚು ನೀಡಬೇಕು. 1 ಮತ್ತು 3 ಯೂರಿಯಾ ಮತ್ತು ಪೊಟ್ಯಾಷ್ ಅನ್ನು ಕಡಿಮೆ ನೀಡಬೇಕು. ಮೂರನೆಯದು ಸಸ್ಯದ ಹಂತ, ಹಣ್ಣುಗಳನ್ನು ನೀಡುವ ಹಂತ. ಇಲ್ಲಿ ಮೂರನೇ ಸ್ಥಾನದಲ್ಲಿ ಪೊಟ್ಯಾಷಿಯಂ ಅನ್ನು ಹೆಚ್ಚಿನ ಪ್ರಮಾಣದಲ್ಲಿ ನೀಡಬೇಕಾಗುತ್ತದೆ. 1 ಮತ್ತು 2 ಸಂಖ್ಯೆಗಳಾದ ಯೂರಿಯಾ ಮತ್ತು DAPಗೆ ಕೆಲಸ ನೀಡಬೇಕು. ಇವು ಮ್ಯಾಜಿಕ್ ಸಂಖ್ಯೆಗಳು. ತುಂಬಾ ಇಷ್ಟವಾದ ಈ ಯೂರಿಯಾ, DAP ಮತ್ತು ಪೊಟ್ಯಾಷ್ ಅನ್ನು ಈ ವಿಧಾನದಲ್ಲಿ ಕೇವಲ ಕಿಲೋಗ್ರಾಂನಲ್ಲಿ ಸಸ್ಯದ ಹಂತಕ್ಕೆ ಅನುಗುಣವಾಗಿ 15-20 ದಿನಗಳ ಅವಧಿಯಲ್ಲಿ ಯಾವುದೇ ವ್ಯರ್ಥವಿಲ್ಲದೆ ಉತ್ತಮ ಫಲಿತಾಂಶವನ್ನು ನೀಡುತ್ತದೆ. ಇದು ಸಸ್ಯಕ್ಕೆ ಲಭ್ಯವಾಗುತ್ತದೆ. ನಿಮ್ಮ ಇಚ್ಛೆಯಂತೆ ಇದನ್ನು ಬಳಸುವುದರಿಂದ ಪೋಷಕಾಂಶಗಳು ಲವಣಗಳಾಗಿ ಪರಿವರ್ತನೆಯಾಗುತ್ತವೆ. 15ರಿಂದ 20 ದಿನಗಳ ನಂತರ ಇದು ಲವಣಗಳಾಗಿ ಪರಿವರ್ತನೆಗೊಳ್ಳಲು ಪ್ರಾರಂಭಿಸುತ್ತದೆ. ಆದ್ದರಿಂದ ಅವು ಸಸ್ಯಕ್ಕೆ ಲಭ್ಯವಿಲ್ಲ. ಇದಷ್ಟೇ ಅಲ್ಲ, ಹೂ ಬಿಡುವ ಸಮಯದಲ್ಲಿ ಹೆಚ್ಚು ಯೂರಿಯಾ ನೀಡುವುದರಿಂದ ಹೆಚ್ಚು ಎಲೆಗಳು ಕಾಣಿಸಿಕೊಳ್ಳುತ್ತವೆ. ಹೂವುಗಳಿಲ್ಲ. ಹಣ್ಣಾಗುವ ಹಂತದಲ್ಲಿ ಹೆಚ್ಚುವರಿ ರಂಜಕವನ್ನು ನೀಡಿದರೆ ಹಣ್ಣುಗಳು ಬರುವುದಿಲ್ಲ. ಅದಕ್ಕೆ ಗಿಡದ ಯಾವ ಹಂತದಲ್ಲಿ ಏನು ಹೆಚ್ಚು ಕೊಡಬೇಕು, ಯಾವುದನ್ನು ಕಡಿಮೆ ಕೊಡಬೇಕು ಅನ್ನೋದನ್ನು ನಿಮಗೆ ಸ್ಪಷ್ಟವಾಗಿ ಹೇಳಲಾಗಿದೆ. ಇದನ್ನು ಚೆನ್ನಾಗಿ ನೆನಪಿಡಿ. ಬದಿಯಲ್ಲಿ ನೀಡಲಾದ ಸರಣಿ ಸಂಖ್ಯೆ ಮತ್ತು ಟೇಬಲ್ ಅನ್ನು ನೆನಪಿನಲ್ಲಿಡಿ. ಸಾಧ್ಯವಾದರೆ ಅದನ್ನು ಬರೆಯಿರಿ. ಆದ್ದರಿಂದ ಈ ವಿಭಾಗದಲ್ಲಿ ಮೊದಲ ಪೋಷಕಾಂಶಗಳಲ್ಲಿ ನಾವು ಸಾರಜನಕ, ರಂಜಕ ಮತ್ತು ಪೊಟ್ಯಾಸಿಯಂ ಅನ್ನು ಎಷ್ಟು ಕೆಜಿ ಸಸ್ಯದ ಯಾವ ಹಂತದಲ್ಲಿ ಬಳಸಬೇಕು ಇದು ನಮಗೆ ತಿಳಿದುಬಂದಿದೆ. ನಿಖರವಾಗಿ ತೋರಿಸಿರುವಂತೆ ಪ್ರತಿಯೊಬ್ಬ ರೈತರು ಇದನ್ನು ಬಳಸಿಕೊಳ್ಳಬೇಕು. ನೀವು ಖಂಡಿತವಾಗಿಯೂ ಉತ್ತಮ ಇಳುವರಿಯನ್ನು ಪಡೆಯುತ್ತೀರಿ. ಧನ್ಯವಾದ.